ನಾರಾಯಣಪುರ ಕ್ಷೇತ್ರದ ಕೆಂಪಾಪುರ ವಾರ್ಡ್ ಅಧ್ಯಕ್ಷರಾದ ಸನ್ಮಾನ್ಯ ಶ್ರೀ ಕೆ.ಗಜೇಂದ್ರ ನಾಗಾವರ ಅವರ ಜನ್ಮದಿನದ ಪ್ರಯುಕ್ತ ಆಯೋಜಿಸಿದ್ದ ಕಾರ್ಯಕ್ರಮದಲ್ಲಿ ಸನ್ಮಾನ್ಯ ಕೆ.ಗಜೇಂದ್ರ ನಾಗಾವರ ರವರ ಸ್ನೇಹಿತರು, ಹಲವು ಜೆಡಿಎಸ್ ಮುಖಂಡರು, ಹಿತೈಷಿಗಳು, ಅಭಿಮಾನಿಗಳು, ಬಂಧುಗಳು ಸೇರಿದಂತೆ ಹಲವರು ಶ್ರೀ ಕೆ.ಗಜೇಂದ್ರ ನಾಗಾವರ ರವರಿಗೆ ಪುಷ್ಪಮಾಲಿಕೆಯ ಸನ್ಮಾನ ನೀಡಿ ಕೇಕ್ ಕತ್ತರಿಸಿ ಅವರಿಗೆ ದೇವರು ಆಯುರಾರೋಗ್ಯ, ಐಶ್ವರ್ಯ, ರಾಜಕೀಯ ಕ್ಷೇತ್ರದಲ್ಲಿ ಉನ್ನತ ಸ್ಥಾನಮಾನ ದೊರೆಯಲೆಂದು ಶುಭ ಹಾರೈಸಿದರು. ಜನ್ಮದಿನದ ಪ್ರಯುಕ್ತ ಆಗಮಿಸಿದ್ದ ಅತಿಥಿಗಳಿಗೆ ಭೂರಿ ಭೋಜನ ವ್ಯವಸ್ಥೆ ಏರ್ಪಡಿಸಲಾಗಿತ್ತು. ಜನ್ಮದಿನದ ಈ ಶುಭ ಸಂದರ್ಭದಲ್ಲಿ ಬ್ಯಾಟರಾಯನಪುರ ಕ್ಷೇತ್ರದ ಜೆಡಿಎಸ್ ಅಧ್ಯಕ್ಷರಾದ ಸನ್ಮಾನ್ಯ ಶ್ರೀ ಎನ್ ವೇಣುಗೋಪಾಲ್ ರವರು, ಮುಖಂಡರಾದ ಶ್ರೀ ಎಸ್.ಟಿ ದಾಸಪ್ಪ ರವರು, ಶ್ರೀ ಮುತ್ತು, ಶ್ರೀ ನಾಗರಾಜ್, ಶ್ರೀ ವಿ ಸುರೇಶ್, ಶ್ರೀ ವಿನೋದ್ ಕುಮಾರ್, ಶ್ರೀ ರವಿ, ಶ್ರೀ ಕಿರಣ್, ಶ್ರೀ ಸಂತೋಷ್, ಶ್ರೀ ನರಸಿಂಹ, ಶ್ರೀ ಕುಮಾರ್ ಮತ್ತು ನಾಗಾವರ ಮುಖಂಡರು, ಗ್ರಾಮಸ್ಥರು, ಸ್ಥಳೀಯ ನಾಗರಿಕರು, ಕಾರ್ಯಕರ್ತರು, ಅಭಿಮಾನಿಗಳು ಸೇರಿದಂತೆ ಇನ್ನಿತರ ಗಣ್ಯರು ಉಪಸ್ಥಿತರಿದ್ದರು.
ಆತ್ಮೀಯ ಸ್ನೇಹಿತರಾದಂಥ ಕೆ.ಗಜೇಂದ್ರ ಅವರ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳನ್ನು ತಿಳಿಸ್ತಾ, ಅದೇ ರೀತಿ ಅವರಿಗೆ ದೇವರು ಆಯುರ ಆರೋಗ್ಯ ಐಶ್ವರ್ಯ ಎಲ್ಲ ಕೊಟ್ಟು ಮುಂದಿನ ದಿನಗಳಲ್ಲಿ ಒಳ್ಳೆ ಒಬ್ಬ ನಮ್ಮ ಜೆಡಿಎಸ್ ಪಕ್ಷದ ಒಳ್ಳೆ ಕಾರ್ಯಕರ್ತರಾಗಿ ಕೆಲಸ ಮಾಡಲಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹಾರೈಸಿ, ಅವ್ರ ಕುಟುಂಬಕ್ಕೆ ಅವ್ರಿಗೆ ಚಾಮುಂಡೇಶ್ವರಿ ತಾಯಿ ಒಳ್ಳೇದು ಮಾಡಲಿ, ಅವ್ರು ಇನ್ನೂ ಎತ್ತರಕ್ಕೆ ಬೆಳೀಲಿ ಅಂತ ಹೇಳ್ಬಿಟ್ಟು ಹಾರೈಸ್ತಾ ಇದ್ದೀನಿ.
ಬ್ಯಾಟರಾಯನಪುರ ಕ್ಷೇತ್ರದ ಅಧ್ಯಕ್ಷ ಶ್ರೀಯುತ ವೇಣುಗೋಪಾಲ್ ಅವರ ನೇತೃತ್ವದಲ್ಲಿ ನಮ್ಮ ಇಡೀ ತಲಿಸಂದ್ರ ಮತ್ತು ಸಂಪಿಗೆಹಳ್ಳಿ ವಾರ್ಡ್ ಎಲ್ಲ ನಮ್ಮ ಕಾರ್ಯಕರ್ತರು ಮತ್ತು ಮುಖಂಡರು ನನ್ನ ಹುಟ್ಟುಹಬ್ಬ ಶುಭಾಶಯಗಳಿಗೆ ಧನ್ಯವಾದ ಹೇಳಿದ್ದಾರೆ. ಅವ್ರಿಗೆಲ್ಲ ನಾನು ಚಿರಋಣಿಯಾಗಿರ್ತೀನಿ. ನಮ್ಮ ನಾಯಕರು ಮುಂದಿನ ದಿನಗಳಲ್ಲಿ ಈ ಕ್ಷೇತ್ರದಲ್ಲಿ ಬಲವಾಗಿ ಬೆಳೆದು ಮುಂದಿನ ದಿನ ಅವರು ಕಾರ್ಪೊರೇಟರ್ ಆಗಬೇಕಂತ ದೇವರ ಆಶೀಸ್ಸು ಮಾಡ್ತಾ, ಇಡೀ ನಮ್ಗೆ ನಮ್ಮ ಸಂಪಿಗೆಹಳ್ಳಿ ಮತ್ತು ಬ್ಯಾಟರಾಯನಪುರ ಕ್ಷೇತ್ರ ಏನಿದೆ ನಮ್ಮ ನಾಯಕರನ್ನೆಲ್ಲರೂ ಆಶೀರ್ವಾದ ಮಾಡಲಿ ಅಂತ ಹೇಳ್ತೀನಿ.
ತಮ್ಮ ಹೆಸರು?
ಗಜೇಂದ್ರಕ್ಕೆ.
ಏನಾಗಿದ್ದೀರಿ ಪಕ್ಷ ಈಗ?
ವಾರ್ಡ್ ಅಧ್ಯಕ್ಷ.
ವಾರ್ಡ್ ಅಧ್ಯಕ್ಷರು, ಕೆಂಪಾಪುರ.